ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ MEGHA NEWS. ಮೊದಲಿಗೆ ಹೆಡ್ಲೈನ್. ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಪ್ರಗತಿ ಪರಿಶೀಲನೆ, ಗೃಹಲಕ್ಷ್ಮಿ ಹಣ ಸಾಲಕ್ಕೆ ಜಮಾ ಮಾಡದಂತೆ ಎಚ್ಚರ ವಹಿಸಿ ಪಾಮಯ್ಯ ಮುರಾರಿ. ಕಾಂಗ್ರೆಸ್ ಕಚೇರಿಯಲ್ಲಿ ಹಲವರು ಪಕ್ಷ ಸೇರ್ಪಡೆ, ಬಡವರ ಪರ ಕಾಂಗ್ರೆಸ್ ಪಕ್ಷ ಎ.ವಸಂತಕುಮಾರ್. ದೇವದಾಸಿ ಕುಟುಂಬಗಳ ಸಮೀಕ್ಷೆ, ಮಕ್ಕಳು ಸೇರಿ ಕುಟುಂಬದ ಮಾಹಿತಿ ಸೇರ್ಪಡೆ ಮಾಡಲಿ ಎಂಆರ್ ಬೇರಿ. ವಾರ್ಡ್ ನಂಬರ್ 29ರಲ್ಲಿ ಕುಡಿಯುವ ನೀರಿನ ಸಮಸ್ಯೆ, ಖಾಲಿ ಕೊಡಗಳನ್ನು ಹಿಡಿದು ನಿವಾಸಿಗಳ ಪ್ರತಿಭಟನೆ. ಬಲರಾಮ್ ಶಾಲೆ ಗಣೇಶ ವಿಸರ್ಜನೆ, ಮಾದರಿಯಾಗಿ ನಡೆದ ಮೆರವಣಿಗೆ. ಮತ್ತು ರಾಯಚೂರಿನಲ್ಲಿ ನೇತ್ರದಾನ ಜಾಥಾ, 500ಕ್ಕೂ ಹೆಚ್ಚು ಮಂದಿ ಭಾಗಿ. ಗೃಹಲಕ್ಷ್ಮಿ ಗ್ಯಾರಂಟಿ ಯೋಜನೆಯಡಿ ಫಲಾನುಭವಿಗಳಿಗೆ ಹಾಕಿದ ಹಣವನ್ನ ಸಾಲಕ್ಕೆ ಹೊಂದಾಣಿಕೆ ಮಾಡಬಾರದು. ಈಗಾಗಲೇ ಸಾಲಕ್ಕೆ ಹೊಂದಾಣಿಕೆ ಮಾಡಿದ ಹಣವನ್ನ ಫಲಾನುಭವಿಗಳ ಖಾತೆಗೆ ಸಂದಾಯ ಮಾಡಬೇಕು ಎಂದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಜಿಲ್ಲಾಧ್ಯಕ್ಷ ಪಾಮಯ್ಯ ಮುರಾರಿ ಅವರು ಲೀಡ್ ಬ್ಯಾಂಕ್ ವ್ಯವಸ್ಥಾಪಕರಿಗೆ ಸೂಚನೆ ನೀಡಿದರು. ಅವರಿಂದು ನಗರದ ಜಲನಿರ್ಮಲ ಸಭಾಂಗಣದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಜಿಲ್ಲಾ ಮಟ್ಟದ ಸಭೆಯಲ್ಲಿ ಸೂಚನೆ ನೀಡಿದರು. ಗೃಹಲಕ್ಷ್ಮಿ ಗ್ಯಾರಂಟಿ ಯೋಜನೆಯಿಂದ ಸಾಕಷ್ಟು ಮಹಿಳೆಯರಿಗೆ ಅನುಕೂಲವಾಗಿದೆ. ಆದರೆ ಗೃಹಲಕ್ಷ್ಮಿ ಹಣವನ್ನ ಬ್ಯಾಂಕ್ ಅಧಿಕಾರಿಗಳು ಸಾಲಕ್ಕೆ ಹೊಂದಾಣಿಕೆ ಮಾಡುತ್ತಿದ್ದಾರೆ. ಇದರಿಂದ ಫಲಾನುಭವಿಗಳು ಯೋಜನೆಯಿಂದ ವಂಚಿತರಾಗುತ್ತಿದ್ದಾರೆ. ಕೂಡಲೇ ಸಾಲದಡಿಯಲ್ಲಿ ಕಡಿತಗೊಳಿಸಿದ ಹಣವನ್ನ ಫಲಾನುಭವಿಗಳಿಗೆ ಮರುಪಾವತಿ ಮಾಡಬೇಕು ಹಾಗೂ ಎಲ್ಲಾ ಬ್ಯಾಂಕ್ ಅಧಿಕಾರಿಗಳ ಸಭೆ ಕರೆದು ಸೂಚನೆ ನೀಡಬೇಕೆಂದು ತಿಳಿಸಿದರು. ಗೃಹಜ್ಯೋತಿ ಯೋಜನೆಯಡಿಯಲ್ಲಿ ತಿಂಗಳ ಬಳಿಕ ಬಿಲ್ ಕೊಡಬೇಕು. ತಿಂಗಳ ನಂತರ 40ರಿಂದ 45 ದಿನಗಳ ಬಳಿಕ 3-4 ತಿಂಗಳಿಗೊಮ್ಮೆ ಬಿಲ್ ಕೊಟ್ಟರೆ ಫಲಾನುಭವಿಗಳು ಯೋಜನೆಯಿಂದ ವಂಚಿತರಾಗುತ್ತಾರೆ. ಕೂಡಲೇ ಎಲ್ಲಾ ಬಿಲ್ ಕಲೆಕ್ಟರ್ಗಳಿಗೆ ಸೂಚನೆ ನೀಡಿ ಪ್ರತಿ ತಿಂಗಳು ಸರಿಯಾಗಿ ಬಿಲ್ ಕೊಡಬೇಕು ಎಂದು ಸೂಚನೆ ನೀಡಿದರು. ಗ್ರಾಮೀಣ ಭಾಗದಲ್ಲಿ ವಿದ್ಯುತ್ ಪರಿವರ್ತಕಗಳು ದುರಸ್ತಿಯಿಂದಾಗಿ 2-3 ದಿನ ವಿದ್ಯುತ್ ಕಡಿತವಾಗುತ್ತದೆ. ರಿಪೇರಿ ತರಲು ಸಾಕಷ್ಟು ತೊಂದರೆ ಉಂಟಾಗುತ್ತದೆ. ಹೆಚ್ಚುವರಿ ಹಣವನ್ನ ಗ್ರಾಮಸ್ಥರೇ ಭರಿಸಬೇಕು. ಕೂಡಲೇ ಇದನ್ನ ತಡೆಯಬೇಕು ಎಂದು ಹೇಳಿದರು. ಗ್ರಾಮೀಣ ಭಾಗದಲ್ಲಿ ಕೆಲವು ಗ್ರಾಮಗಳಿಗೆ ಹೊಸ ವಿದ್ಯುತ್ ಮೀಟರ್ ಅಳವಡಿಕೆಗೆ ಮತ್ತು ಯೋಜನೆ ಲಾಭ ಪಡೆಯಲು ತೊಂದರೆ ಉಂಟಾಗಿದೆ. ಹೊಸ ಸಂಪರ್ಕ ನೀಡಲು ಕ್ರಮ ವಹಿಸಬೇಕು. ಜೊತೆಗೆ ಅನಧಿಕೃತವಾಗಿ ವಿದ್ಯುತ್ ಪಡೆಯುತ್ತಿರುವುದರಿಂದ ಸಾಕಷ್ಟು ಇಲಾಖೆಗೆ ತೊಂದರೆಯಾಗಿದೆ. ಈ ಬಗ್ಗೆ ಪರಿಶೀಲನೆ ಮಾಡಬೇಕು ಮತ್ತು ಶಾಲೆ ಮತ್ತು ಅಂಗನವಾಡಿಗಳಿಗೆ ವಿದ್ಯುತ್ ಬಿಲ್ ಕೊಡಬಾರದು ಎಂದು ಸೂಚನೆ ನೀಡಿದರು. ಅನ್ನಭಾಗ್ಯ ಯೋಜನೆಯಡಿ ಜಿಲ್ಲೆಯಲ್ಲಿ ಪ್ರತಿ ತಿಂಗಳು ಪಡಿತರ ಬೆರಳಚ್ಚು ನೀಡಿದರೆ ಮಾತ್ರ ಕಡಿತ ಆಗುವುದಿಲ್ಲ. 2 ತಿಂಗಳು ಬೆರಳಚ್ಚು ನೀಡದಿದ್ದರೆ ಸ್ಥಗಿತವಾಗುತ್ತದೆ. ಈ ಬಗ್ಗೆ ಪಡಿತರ ಫಲಾನುಭವಿಗಳು ಪ್ರತಿ ತಿಂಗಳು ಪಡಿತರ ಪಡೆಯಬೇಕು. ಎಲ್ಲಾ ನ್ಯಾಯಬೆಲೆ ಅಂಗಡಿಗಳ ಮಾಲೀಕರಿಗೆ ತಿಳಿಸುವಂತೆ ಹೇಳಿದರು. ಶಕ್ತಿ ಯೋಜನೆಯಡಿಯಲ್ಲಿ ಗ್ರಾಮೀಣ ಭಾಗದಲ್ಲಿ ಸಮಯಕ್ಕೆ ಸರಿಯಾಗಿ ಬಸ್ ಬಾರದೇ ಇರುವುದರಿಂದಾಗಿ ಶಾಲಾ ಮತ್ತು ಕಾಲೇಜು ವಿದ್ಯಾರ್ಥಿಗಳಿಗೆ ತೊಂದರೆ ಉಂಟಾಗುತ್ತದೆ. ಸಮಯಕ್ಕೆ ಬಸ್ ಬಿಡುವಂತೆ ಸಾರಿಗೆ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಜಿಲ್ಲೆಯಲ್ಲಿ ಸೂಚಿಸಿದ 98 ಕಡೆಗಳಲ್ಲಿ ಹೊಸದಾಗಿ ಬಸ್ ಸಂಚಾರ ವ್ಯವಸ್ಥೆ ಮಾಡಿದೆ. ಈಗಾಗಲೇ ಕಾರ್ಯಾಚರಣೆಯಲ್ಲಿದ್ದು 188 ಕಡೆ ಪರಿಷ್ಕರಿಸಿ 346 ಹೆಚ್ಚುವರಿ ಟ್ರಿಪ್ ಮಾಡಲಾಗಿದೆ. ಉಳಿದ ಗ್ರಾಮೀಣ ಭಾಗಕ್ಕೆ ಹೆಚ್ಚಿನ ಒತ್ತು ನೀಡಲು ಸೂಚನೆ ನೀಡಿದರು. ಸಭೆಯಲ್ಲಿ ಜಿಲ್ಲಾ ಪಂಚಾಯತ್ ಯೋಜನಾ ನಿರ್ದೇಶಕ ಡಾಕ್ಟರ್ ಟಿ ರೋಣಿ, ಗ್ಯಾರಂಟಿ ಯೋಜನೆಗಳ ಸಮಿತಿಯ ಉಪಾಧ್ಯಕ್ಷ ಗಫೂರ್ ಸಾಬ್, ನಾಗೇಂದ್ರಪ್ಪ ಮಠಮಾರಿ, ಹನುಮಂತಪ್ಪ ಜಾಲಿಬೆಂಚಿ, ಶೇಖರಗೌಡ ತುರ್ವಿಯಾಳ್, ತಾಲೂಕು ಅಧ್ಯಕ್ಷರುಗಳಾದ ಪವನ್ ಕಿಶೋರ್ ಪಾಟೀಲ್, ಮೆಹಬೂಬ್ ಸಾಬ್, ಬಸವರಾಜ್ ಎಚ್ಪಿ, ನಜೀರ್ ಪಂಜಾಬಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿಂದು ವಿವಿಧ ಪಕ್ಷದ ಮುಖಂಡರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ವಾರ್ಡ್ ನಂಬರ್ 4ರ ಮಾಜಿ ನಗರಸಭೆ ಸದಸ್ಯ ಈಶಪ್ಪ ಅವರ ನೇತೃತ್ವದಲ್ಲಿ ವಾರ್ಡ್ ನಂಬರ್ 4ರ ಕೆ ನರಸಿಂಹಲು, ವಾರ್ಡ್ ನಂಬರ್ 3ರ ಪ್ರಕಾಶ್ ಹಾಗೂ ವಾರ್ಡ್ ನಂಬರ್ 2ರ ಮಾರಪ್ಪ ಭಂಡಾರಿಯವರು ತಮ್ಮ ಅಪಾರ ಬೆಂಬಲಿಗರೊಂದಿಗೆ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತವನ್ನ ಒಪ್ಪಿ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಎ.ವಸಂತಕುಮಾರ್ ಅವರ ಸಮ್ಮುಖದಲ್ಲಿ ಪಕ್ಷ ಸೇರ್ಪಡೆಯಾದರು. ಇದೇ ವೇಳೆ ಮಾತನಾಡಿದ ಎಂಎಲ್ಸಿ ಎ.ವಸಂತಕುಮಾರ್, ಕಾಂಗ್ರೆಸ್ ಪಕ್ಷವು ಎಂದಿಗೂ ಬಡವರ, ದೀನದಲಿತರ ಪರ ಕೆಲಸ ಮಾಡುವ ಪಕ್ಷವಾಗಿದೆ. ಕಾಂಗ್ರೆಸ್ ಪಕ್ಷ ಮಾತ್ರ ಎಲ್ಲಾ ಜನರ ಪರವಾಗಿ ಕೆಲಸ ಮಾಡುತ್ತದೆ. ನಮ್ಮ ಪಕ್ಷದ ಪರವಾಗಿ ಕೆಲಸ ಮಾಡುವುದು ಎಂದರೆ ಬಡವರ ಪರವಾಗಿ ಇದ್ದೇವೆ ಎಂದು ಹೇಳಬಹುದು. ಕಾಂಗ್ರೆಸ್ ಪಕ್ಷವು ಕಾರ್ಯಕರ್ತರನ್ನ ಗುರುತಿಸಿ ಉನ್ನತ ಹುದ್ದೆಗಳನ್ನ ನೀಡುತ್ತದೆ. ಕಾರ್ಯಕರ್ತರು ಅವಕಾಶಕ್ಕಾಗಿ ಕಾಯಬೇಕು ಮತ್ತು ಪಕ್ಷವನ್ನ ಬಲಪಡಿಸಲು ಮುಂದಾಗಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಬಸವರಾಜ್ ಪಾಟೀಲ್ ಇಟಗಿ ಮಾತನಾಡಿ, ಕಾಂಗ್ರೆಸ್ ಪಕ್ಷವು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಪ್ರತಿ ವರ್ಷ 60,000 ಕೋಟಿ ಹಣವನ್ನ ನೇರವಾಗಿ ಬಡ ಜನರ ಮನೆ ಬಾಗಿಲಿಗೆ ನೀಡುತ್ತಿದೆ. ಈ ಕುರಿತು ಜನರೊಂದಿಗೆ ಚರ್ಚಿಸಿ ಪ್ರಚಾರ ಮಾಡಬೇಕೆಂದು ಹೇಳಿದರು.
ಜಿಂದಾಬಾದ್, ಜಿಂದಾಬಾದ್, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ.
ಎರಡನೇದಾಗಿ ಪ್ರಕಾಶ್ ಅವರು, ವಾರ್ಡ್ ನಂಬರ್ 3. ಮೂರನೇದಾಗಿ ವಾರ್ಡ್ ನಂಬರ್ 2ರಿಂದ ಭಂಡಾರಿ ಮಾರಪ್ಪ ಅವರು. ಇವರೆಲ್ಲರೂ ಕೂಡ
ಕಾಂಗ್ರೆಸ್ ಪಕ್ಷಕ್ಕೆ, ವಸಂತ್ ಕುಮಾರ್ ಅವರಿಗೆ, ವೀರಣ್ಣ ಈಶಪ್ಪನವರಿಗೆ, ಜಿಲ್ಲಾಧ್ಯಕ್ಷ ಬಸವರಾಜ ಪಾಟೀಲ್ ಅವರಿಗೆ.
ಅದೇ ರೀತಿ ಅವರ ಜೊತೆಗೆ ಆಗಮಿಸಿರ್ತ.
ಶಂಕರಪ್ಪನ.
ಎಲ್ಲರೂ ಸೇರ್ಪಡೆಗೊಂಡು ನಮ್ಮ ಪಕ್ಷದ ಶಕ್ತಿಯನ್ನ ತುಂಬಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ನಮ್ಮ ಪಕ್ಷದ ವತಿಯಿಂದ ತಮಗೆ ತಿಳಿಯ ಬಯಸ್ತೇನೆ. ಈಗ ನಾನೇನು ಹೇಳೋದು ಬೇಕಾಗಿಲ್ಲ, ಈಗಾಗಲೇ ನಮ್ಮ ಹಿರಿಯರು ಶಾಂತಪ್ಪಣ್ಣವರು ಮತ್ತು ವಸಂತ್ ಕುಮಾರ್ ಸಾಹೇಬರು ಸಾಕಷ್ಟು ಪಕ್ಷದ ಸಿದ್ಧಾಂತಗಳ ಬಗ್ಗೆ ಎಲ್ಲ ಹೇಳಿದ್ದಾರೆ. ಈಗ ನಮ್ಮ ಮುಂದೆ ಇರ್ತಕ್ಕಂಥ ಸವಾಲುಗಳು, ಈಗ ಇಮಿಡಿಯೇಟ್ ಆಗಿ ನಮಗೆ ಕಾರ್ಪೊರೇಟ್ ಎಲೆಕ್ಷನ್ಸ್ ಬರ್ತಾವೆ. ಮುಂದೆ ಇನ್ನ 2-3 ತಿಂಗಳಲ್ಲಿ ಕಾರ್ಪೊರೇಷನ್ಸ್ ಎಲೆಕ್ಷನ್ಸ್ ಬರ್ತಾವೆ. ಆ ಕಾರ್ಪೊರೇಷನ್ಸ್ ಎಲೆಕ್ಷನ್ಸ್ ಬಂದಾಗ ನಿಮ್ಮ ನಿಮ್ಮ ವಾರ್ಡಿನಲ್ಲಿ ನೀವು ಮೊನ್ನೆ ನಡೆದಂಥ ಚುನಾವಣೆ MP ಚುನಾವಣೆಯ ಓಟ್ ತಗೊಳಕ್ ಹೋಗ್ಬೇಡ್ರಿ. ಮೊದಲ MLA vote ಬಿದ್ದು ಮತ್ತು ಕಾರ್ಪೊರೇಷನ್ನಾಗ ಏನು ಓಟ್ ಬಿದ್ದಿದ್ವು ಆ ಒಂದು ಅಂಕಿ ಅಂಶಗಳನ್ನು ತಗೋಬೇಕು. ಲಾಸ್ಟ್ MLA ಎಲೆಕ್ಷನ್ನಾಗ ಆ ವಾರ್ಡ್ನಾಗ ನಮ್ಗೆ ಎಷ್ಟು ಬಿದ್ದಾವ, ಎಷ್ಟು ಓಟ್ ಇಲ್ಲ, ಎಷ್ಟು ಕಡಿಮೆ ಅವ, ಎಷ್ಟು ಜಾಸ್ತಿ ಅವ, ಎಷ್ಟು ಮಂದಿ ಆ ಕಡೆ ಹೋಗ್ಯಾರ, ಎಷ್ಟು ಮಂದಿ ಈ ಕಡೆ ಬಂದಾರ, ಸ್ವಲ್ಪ ಅದ್ರ ಬಗ್ಗೆ ತಾವೆಲ್ಲರೂ ಕೂಡ ಕೂಲಂಕುಷವಾಗಿ ತಮ್ಮ ತಮ್ಮ ವಾರ್ಡ್ನಲ್ಲಿ ತಾವು ಆಲೋಚನೆ ಮಾಡಿ ನೋಡಿದಾಗ ನಿಮಗೆ ಗೊತ್ತಾಗ್ತದೆ ಏನ್ ಸಮಸ್ಯೆ ಇದೆ ಅಂತಕ್ಕಂಥದ್ದು. ಈ ಮೊನ್ನೆ ನೀವು MP ಎಲೆಕ್ಷನ್ನಾಗ ಸಾರಾ ಸಂಕಟ ಆಗ್ತದೆ. MP election ನೀವು ಹಿಡ್ಕೊಳಕ್ ಹೋಗ್ಬಾರ್ದು, ಅದನ್ನು ವಾರ್ಡ್ MLA election ಹಿಡ್ತಾರೆ. ಯಾಕಂದ್ರೆ ಕೆಲವು ವಾರ್ಡ್ನಲ್ಲಿ ನಾನು ನೋಡಿದ ಪ್ರಕಾರ MP ಎಲೆಕ್ಷನ್ನಾಗ 2000 ಲೀಡ್ BJP ಆದ, ಆದ್ರೆ ಅದೇ ಕಾಂಗ್ರೆಸ್.
ಸ್ವಾಗತವನ್ನ ನಾನು ಕೋರ್ತಾ ಇದ್ದೇನೆ. ನೀವು ಇವತ್ತೇನು ನಿರ್ಣಯ ಮಾಡಿದ್ದೀರಿ ಕಾಂಗ್ರೆಸ್ ಪಕ್ಷ ಸೇರ್ಬೇಕನ್ನುವಂಥದ್ದು ಬಹಳ ಒಳ್ಳೆಯ ನಿರ್ಣಯ. ತಾವು ತೆಗೆದುಕೊಂಡಂತ ನಿರ್ಣಯದಿಂದ ಇದು ಪಕ್ಷಕ್ಕೆ ಶಕ್ತಿ ಬರ್ತದೆ, ನಿಮಗೂ ಒಂದು ಸ್ಫೂರ್ತಿ ಸ್ಥೈರ್ಯ ಸಿಗ್ತದೆ. ಪಕ್ಷದ ಸಿದ್ಧಾಂತ ತತ್ವ ಏನು ಅಂತಂದ್ರೆ, ನಾವು ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಪಕ್ಷ ಸಮಾನ ಅವಕಾಶಗಳನ್ನ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಕೊಡ್ತದೆ. ಪಕ್ಷ ಯಾವತ್ತೂ ಕೂಡ ಬಡಬಗ್ಗರು, ದೀನದಲಿತರು ಮತ್ತು ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯು ಕೂಡ ಸ್ವಾತಂತ್ರ್ಯ, ಸ್ವಾವಲಂಬನೆ ಮತ್ತು ಸಮಾನ ಅವಕಾಶಗಳನ್ನು ಕಲ್ಪಿಸುವ ಹಿನ್ನೆಲೆಯಲ್ಲಿ ಪಕ್ಷ ತನ್ನ ಸಿದ್ಧಾಂತವನ್ನ ಒಂದು ಹೊಂದಿದೆ. ಆ ಹಿನ್ನೆಲೆಯಲ್ಲಿ ಈ ದೇಶದಲ್ಲಿ ಸ್ವಾತಂತ್ರ್ಯ ಬಂದ ನಂತರ ಇವತ್ತಿನವರೆಗೆ ನಾವು 75 ವರ್ಷಗಳ ಸ್ವಾತಂತ್ರ್ಯ ದಿನಗಳನ್ನ ಕಳೆದಿದ್ದೇವೆ. ಅದರಲ್ಲಿ ಸುಮಾರು 55 ವರ್ಷ ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಒಂದು ಸದೃಢವಾದಂತ, ಉತ್ತಮವಾದಂತ, ಅಭಿವೃದ್ಧಿ ಪರವಾದಂತ, ಬಡವರ ಏಳಿಗೆ ಪರವಾದಂತ, ಪರಿಪೂರ್ಣವಾದಂತ, ಸರ್ವತೋಮುಖವಾದಂತ ಅಭಿವೃದ್ಧಿಯ ಹಿನ್ನೆಲೆಯಲ್ಲಿ ಒಂದು ಒಳ್ಳೆಯ ಆಡಳಿತವನ್ನ ಕೊಟ್ಟಿದೆ. ಜವಾಹರ್ಲಾಲ್ ನೆಹರು ಆಗಿರ್ಬೋದು, ಲಾಲ್ ಬಹದ್ದೂರ್ ಶಾಸ್ತ್ರಿ ಆಗಿರ್ಬೋದು, ಇಂದಿರಾ ಗಾಂಧಿ ಅವರಾಗಿರ್ಬೋದು, ರಾಜೀವ್ ಗಾಂಧಿ ಆಗಿರ್ಬೋದು, PV Narasimha Rao ಆಗಿರ್ಬೋದು, ಮನಮೋಹನ್ ಸಿಂಗ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಅತಿ ಹೆಚ್ಚಿನ ಅವಧಿಯವರೆಗೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ಇವತ್ತು ಈ ದೇಶಕ್ಕೆ ಒಂದು ನೇತೃತ್ವ ವಹಿಸಿ ಒಳ್ಳೆಯ ಆಡಳಿತವನ್ನ ನೀಡಿದ್ದಾರೆ. ಇವತ್ತು ಈ ದೇಶದಲ್ಲಿ ಬ್ರಿಟಿಷರು ಬಿಟ್ಟು ಹೋದ ನಂತರ ಈ ದೇಶದಲ್ಲಿ ಯಾವ ಯಾವ ಮೂಲಭೂತ ಸೌಕರ್ಯಗಳ ವ್ಯವಸ್ಥೆ ಇರಲಿಲ್ಲ. ಪ್ರಧಾನಮಂತ್ರಿಯಾಗಿ ನೆಹರು ಅವರು ತಮ್ಮದೇ ಆದಂತ ದೂರದೃಷ್ಟಿಕೋನದಿಂದ ಈ ದೇಶದ ಸರ್ವತೋಮುಖ ಅಭಿವೃದ್ಧಿಗೆ ಒಂದು ಗಟ್ಟಿಯಾದ ಬುನಾದಿಯನ್ನು ಹಾಕಿದರು. ಅವರ ನಂತರ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಕೆಲವೇ ವರ್ಷಗಳಿದ್ದರೂ ಕೂಡ ತಮ್ಮ ಆಡಳಿತ, ಅಭಿವೃದ್ಧಿ ಪರವಾದ ಚಿಂತನೆ, ಈ ದೇಶದ ಬಗ್ಗೆ ಇರುವಂತಹ ಬಡವರ ಬಗ್ಗೆ, ಅಲ್ಪಸಂಖ್ಯಾತರ ಬಗ್ಗೆ, ವಿಶೇಷವಾಗಿ ಹಿಂದುಳಿದ ವರ್ಗದವರ ಬಗ್ಗೆ ಕಾಳಜಿ ವಹಿಸಿ ಅವರ ಅಭಿವೃದ್ಧಿಗೆ
ಇವತ್ತು ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೀರಿ. ಸಂತೋಷದಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಕಾಂಗ್ರೆಸ್ ಪಕ್ಷ ಅತ್ಯಂತ ದೊಡ್ಡ ಪಕ್ಷ. ಈ ಪಕ್ಷದಲ್ಲಿ ಜಾತಿ, ಮತ, ಪಂಥ, ಭೇದ ಭಾವ ಏನೂ ಇಲ್ಲ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನುವಂಥ ಧ್ಯೇಯವನ್ನು ಹೊಂದಿರುವಂತಹ ಈ ಒಂದು ಪಕ್ಷ. ತಾವು ಯುವಕರು ಇದ್ದೀರಿ, ಇನ್ನ ಅನೇಕ ಜನ ಹಿರಿಯರಿದ್ದೀರಿ. ಕಾಂಗ್ರೆಸ್ ಪಕ್ಷದ ಏನು ನಮ್ಮ ಯೋಜನೆಗಳಿದ್ದಾವೆ, ನಮ್ಮ ಪಕ್ಷದ ನೇತೃತ್ವ ವಹಿಸಿರುವಂತ ಇವತ್ತು ನಮ್ಮ DK Shivakumar Pradesh Congress ಪಕ್ಷದ ಅಧ್ಯಕ್ಷರು, ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರು, ಏನು ನಮ್ಮ ಪಕ್ಷದ ಹಿರಿಯರು ಇವತ್ತು ಕರ್ನಾಟಕ ರಾಜ್ಯದ ನಾವೇನು ಚುನಾವಣೆಯಲ್ಲಿ ಮಾತು ಕೊಟ್ಟಿದ್ವಿ, ಆ ರೀತಿ ಯೋಜನೆಗಳು ಮಾತು ತಪ್ಪದಂತೆ ನಾವೇನು ನೀಡಿದ್ದೇವೆ. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು, ಹಿರಿಯರು ಆ ಯೋಜನೆಗಳು ತಲುಪಿದ್ದಾವ ಇಲ್ಲ ಏನು ಎಂಬುದು ತಮಗೆ ಅತ್ಯಂತ ದೊಡ್ಡ ಕೆಲಸ. ಅದರಿಂದ ಸಾರ್ವಜನಿಕರಲ್ಲಿ, ಮತದಾರ ಬಂಧುಗಳಲ್ಲಿ ಹೋಗಿ ನಿಮಗೆ ಎಲ್ಲ ಯೋಜನೆಗಳು ತಲುಪಿದ ಪಂಚ ಗ್ಯಾರಂಟಿ ತಮಗೆಲ್ಲ ಗೊತ್ತಿದೆ. ಪಂಚ ಗ್ಯಾರಂಟಿ ಅನ್ನ ಕಾರ್ಯಕ್ರಮ, ಅನ್ನ ದಾಸೋಹ ಇರ್ಬೋದು, ಮತ್ತೆ ಮಹಿಳೆಯರಿಗೆ ಉಚಿತ ವಿದ್ಯುತ್ ಇರ್ಬೋದು, ಅನೇಕ ಯೋಜನೆಗಳು ತಮ್ಗೆ ಗೊತ್ತಿದೆ. ಅವು.
ಈ ಎಲ್ಲ ಮುಖಂಡರುಗಳು ಮಾಜಿ ನಗರಸಭಾ ಸದಸ್ಯರಾದ ಈಗ ಈ ಸಭೆಯನ್ನು ಉದ್ದೇಶಿಸಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಮಾತನಾಡಬೇಕಾಗಿದೆ.
ವಾರ್ಡ್ ನಂಬರ್ 4, 2, 3, 2 ವಾರ್ಡ್ನಿಂದ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗುವಂತಹ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಮ್ಮ
ಉಪಸ್ಥಿತಿರುವ ಮಾಜಿ ನಗರಸಭಾ ಸದಸ್ಯರು ಸಹೋದರರಾದ ಎಂ.ಕೆ. ಬಾಬರ್ ಅವ್ರನ್ನ, ಮಾಜಿ ಕರೀಂ ಸಾಹೇಬ್ರನ್ನ, ಡಾಕ್ಟರ್ ರಜಾಕ್ ಉಸ್ತಾದ್ ಅವ್ರನ್ನ, ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಾರ್ಯದರ್ಶಿಗಳು ಸ್ನೇಹಿತರಾದ ಅಸ್ಲಾಂ ಪಾಷಾ ಅವರನ್ನ, ಸ್ನೇಹಿತರು ಮಾಜಿ ನಗರಸಭಾ ಕಿಸಾನ್ ಸೆಲ್ನ ಅಧ್ಯಕ್ಷರಾದ ರಮೇಶ್ ಯಾದವ್ ಅವ್ರನ್ನ ಹಾಗೂ ಮೊದಲಿಗೆ ವಾರ್ಡ್ ನಂಬರ್ 4ರ ಶ್ರೀ
ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಕೆ ಶಾಂತಪ್ಪ, ಕಾರ್ಯದರ್ಶಿ ಅಸ್ಲಾಂ ಪಾಷಾ, ಕೆಪಿಸಿಸಿ ಮಾಧ್ಯಮ ವಕ್ತಾರ ಡಾಕ್ಟರ್ ರಜಾಕ್ ಉಸ್ತಾದ್, ಕಾಂಗ್ರೆಸ್ ಮುಖಂಡರಾದ ಮೊಹಮ್ಮದ್ ಶಾಲಂ, ಅಬ್ದುಲ್ ಕರೀಂ, ಜಿ ಶಿವಮೂರ್ತಿ, ಅಮರೇಗೌಡ ಹಂಚಿನಾಳ್, ಮುರಳಿ ಯಾದವ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ದೇವದಾಸಿಯರ ಪಟ್ಟಿಯಲ್ಲಿ ದೇವದಾಸಿ ತಾಯಂದಿರ ಮಕ್ಕಳು ಹಾಗೂ ಮೊಮ್ಮಕ್ಕಳ ಹೆಸರನ್ನು ಸೇರ್ಪಡೆ ಮಾಡಬೇಕೆಂದು ವಿಮುಕ್ತ ದೇವದಾಸಿ ತಾಯಂದಿರ ಮತ್ತು ಮಕ್ಕಳ ವೇದಿಕೆಯ ಸಲಹೆಗಾರ ಎಂಆರ್ ಬೇರಿ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿ, ರಾಜ್ಯದಲ್ಲಿ ಸಮಗ್ರ ದೇವದಾಸಿ ಪುನರ್ವಸತಿ ಕಾಯ್ದೆಯನ್ನ ಜಾರಿಗೊಳಿಸಲಾಗಿದ್ದು ಹಾಗೂ ದೇವದಾಸಿಯರಿಗೆ ಕಳೆದ 2023-24ರ ರಾಜ್ಯ ಬಜೆಟ್ನಲ್ಲಿ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಿರುವುದು ಅಭಿನಂದನಾರ್ಹವಾಗಿದೆ ಎಂದು ತಿಳಿಸಿದರು. ರಾಜ್ಯದ ಬೆಳಗಾವಿ, ಬಳ್ಳಾರಿ, ಕೊಪ್ಪಳ, ರಾಯಚೂರು, ಬೀದರ್, ಶಿವಮೊಗ್ಗ ಸೇರಿ ಒಟ್ಟು 14 ಜಿಲ್ಲೆಗಳಲ್ಲಿ ದೇವದಾಸಿ ಮಹಿಳೆಯರಿದ್ದು, ರಾಜ್ಯದಲ್ಲಿ ಸುಮಾರು 40,000ಕ್ಕೂ ಹೆಚ್ಚು ಕುಟುಂಬಗಳಿವೆ. ರಾಯಚೂರು ಜಿಲ್ಲೆಯಲ್ಲಿ ಸುಮಾರು 3,000 ಕುಟುಂಬಗಳಿದ್ದು, ಸೆಪ್ಟೆಂಬರ್ 15ರಿಂದ ದೇವದಾಸಿಯರ ಸಮೀಕ್ಷೆ ಪ್ರಾರಂಭವಾಗಲಿದೆ. ಸಮಗ್ರ ದೇವದಾಸಿಯರ ಪುನರ್ವಸತಿ ಕಾಯ್ದೆಯ ಸೌಲಭ್ಯಗಳನ್ನು ನೈಜ ದೇವದಾಸಿಯರ ಕುಟುಂಬಗಳಿಗೆ ನೀಡಲು ಈ ಸಮೀಕ್ಷೆ ನಡೆಯಲಿದೆ ಎಂದು ತಿಳಿಸಿದರು. ದೇವದಾಸಿಯರ ಹೆಣ್ಣು ಮಕ್ಕಳನ್ನ ಮದುವೆಯಾದರೆ 5 ಲಕ್ಷ ರೂಪಾಯಿ ಹಾಗೂ ಗಂಡು ಮಕ್ಕಳನ್ನ ಮದುವೆಯಾದರೆ 3 ಲಕ್ಷ ಸಹಾಯಧನ ನೀಡಲಾಗುತ್ತದೆ. ಗಂಡು ಮತ್ತು ಹೆಣ್ಣು ಇಬ್ಬರು ದೇವದಾಸಿ ಮಕ್ಕಳಾಗಿದ್ದರೆ ಅವರ ಮದುವೆಗೆ 5 ಲಕ್ಷ ಸಹಾಯಧನ ನೀಡಬೇಕೆನ್ನುವ ಬೇಡಿಕೆ ಸರ್ಕಾರದ ಮುಂದೆ ವೇದಿಕೆಯಿಂದ ಇಡಲಾಗಿದೆ ಎಂದರು. ಸಮಗ್ರ ದೇವದಾಸಿ ಪುನರ್ವಸತಿ ಕಾಯ್ದೆಗೆ ನಿಯಮಗಳನ್ನ ಸರ್ಕಾರ ರೂಪಿಸಿಲ್ಲ, ಕೂಡಲೇ ನಿಯಮಗಳನ್ನ ರೂಪಿಸಬೇಕು. ಜೊತೆಗೆ ಜಿಲ್ಲೆಯಲ್ಲಿ ಸಮೀಕ್ಷೆಗಾಗಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಮಿತಿ ರಚನೆಯಾಗಿಲ್ಲ, ಕೂಡಲೇ ಜಿಲ್ಲಾ ಮಟ್ಟದ ಸಮಿತಿಯನ್ನ ರಚಿಸಬೇಕೆಂದು ಮನವಿ ಮಾಡಿದರು. ಈ ಮುಂಚೆ ದೇವದಾಸಿ ಮಕ್ಕಳ ತಂದೆಯ ಹೆಸರನ್ನ ಸೇರಿಸಲು ಮಕ್ಕಳಿಗೆ ಮುಜುಗರ ಉಂಟಾಗುತ್ತಿತ್ತು. ಇದೀಗ ಕಾಯ್ದೆಯಲ್ಲಿ ಇದಕ್ಕೆ ಅವಕಾಶ ನೀಡಲಾಗಿದೆ. ತಂದೆ ಯಾರೆಂದು ಗೊತ್ತಿದ್ದರೆ ಅವರ ಹೆಸರನ್ನ ಸೇರಿಸಬಹುದಾಗಿದೆ ಮತ್ತು ಆಸ್ತಿಯಲ್ಲೂ ಪಾಲು ಕೇಳಲು ಕಾಯ್ದೆ ಅನುಕೂಲ ಕಲ್ಪಿಸಿದೆ ಎಂದು ತಿಳಿಸಿದರು. ಇದೇ ವೇಳೆ ವೇದಿಕೆಯ ಸಂಚಾಲಕಿ ನಾಗರತ್ನ ಮಾತನಾಡಿ, ಸಮೀಕ್ಷೆಯು ದೇವದಾಸಿ ಅಭಿವೃದ್ಧಿ ನಿಗಮ, ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಶಿಶು ಅಭಿವೃದ್ಧಿ ಅಧಿಕಾರಿಗಳ ಜಂಟಿಯಾಗಿ ನಡೆಸಲಿದ್ದು, ಆಯಾ ತಾಲೂಕು ಕಚೇರಿಗಳಲ್ಲಿ ಸಮೀಕ್ಷೆಯನ್ನ ನಡೆಸಲಾಗುತ್ತದೆ. ನೈಜ ದೇವದಾಸಿಯರು ತಮಗೆ ನಿಗಮದಿಂದ ನೀಡಲಾದ ದೃಢೀಕರಣ ಪತ್ರ, ತಮ್ಮ ಆಧಾರ್ ಕಾರ್ಡ್ ಮತ್ತು ಮಕ್ಕಳ ಮತ್ತು ಮೊಮ್ಮಕ್ಕಳ ಆಧಾರ್ ಕಾರ್ಡ್ ಅನ್ನ ಸಲ್ಲಿಸಿ ಪಟ್ಟಿಯಲ್ಲಿ ಹೆಸರು ಸೇರ್ಪಡೆ ಮಾಡಿಕೊಳ್ಳಬೇಕು ಎಂದು ತಿಳಿಸಿದರು.
ಅಲ್ಲಿ ಬಹಳ ಪ್ರಮುಖವಾದಂಥ ಪಾತ್ರವನ್ನು ಈ ವೇದಿಕೆ ವಹಿಸಿದೆ. ಇವತ್ತು ಪ್ರಮುಖವಾಗಿ ನಾವು ಈ ಗೋಷ್ಠಿಯಲ್ಲಿ ತಮ್ಮ ಗಮನಕ್ಕೆ, ತಮ್ಮ ಮೂಲಕ ಮತ್ತೆ ಈ ದೇವದಾಸಿ ತಾಯಂದಿರ ಕುಟುಂಬಕ್ಕೆ, ಅವರ ಏನು ಅವಲಂಬಿತರಿಗೆ ನಾವು ಕರೆ ಕೊಡಲಿಕ್ಕೆ ಇಷ್ಟಪಡ್ತೀವಿ. ಬಹಳ ಪ್ರಮುಖವಾಗಿ ಈ ರಾಜ್ಯದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಮೊನ್ನೆ ಮೇಲ್ಮನೆ ಮತ್ತು ಕೆಳಮನೆಯಲ್ಲಿ ಸಮಗ್ರ ದೇವದಾಸಿ ಪುನರ್ವಸತಿ ಕಾಯ್ದೆ ಅನ್ನುವಂಥ ಒಂದು ಬಿಲ್ಲನ್ನು ಅದನ್ನು ಕಾಯ್ದೆಯಾಗಿ ಜಾರಿ ಮಾಡಿದ್ದಾರೆ. ಅದನ್ನು ತಮ್ಮ ಮುಂದೆ ಹಂಚ್ಕೊಳ್ಬೇಕು ಮತ್ತು ಇದರಿಂದ ಏನು ಸೇವೆಗಳಿದ್ದಾವೆ ಅಂತ ಅನ್ನೋದನ್ನು ಸಹ ತಮ್ಮ ಮೂಲಕ ಈ ಸಮುದಾಯಗಳಿಗೆ ಒಂದು ಕರೆ ಕೊಡಬೇಕನ್ನೋ ಉದ್ದೇಶಕ್ಕಾಗಿ ಈ ಗೋಷ್ಠಿಯನ್ನು ಕರೆದಿದ್ದೀವಿ. ಮೊದಲನೇದಾಗಿ ಈ ಬಿಲ್ಲು 2018ರಲ್ಲಿ ದೇವದಾಸಿ ವಿಮುಕ್ತ ದೇವದಾಸಿ ತಾಯಂದ್ರ ಮತ್ತು ಮಕ್ಕಳ ವೇದಿಕೆಯಿಂದ ಹಾಗೆ ನ್ಯಾಷನಲ್ ಲಾ ಸ್ಕೂಲ್ ಏನಿದೆಯಲ್ಲ ಅವರ ಸಹಯೋಗದಲ್ಲಿ ಒಂದು ಬಿಲ್ಲನ್ನು ರೆಡಿ ಮಾಡಿದ್ರು. ಮಕ್ಕಳು, ತಾಯಂದಿರು ಮತ್ತು ನ್ಯಾಷನಲ್ ಲಾ ಸ್ಕೂಲ್ ಎಕ್ಸ್ಪರ್ಟ್ ಸೇರಿ ಒಂದು ಬಿಲ್ಲನ್ನು ರೆಡಿ ಮಾಡಿದ್ರು, ಏನು ಬೇಕಾಗ್ತದೆ ಇವರಿಗೆ ಅಂತ. ಅದನ್ನು 2018ರಲ್ಲಿ ಇದೇ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದರು, ಅವಾಗ ಇದನ್ನು ಅವರಿಗೆ ಸಬ್ಮಿಟ್ ಮಾಡಿತು. ಆ ಸಂದರ್ಭದಲ್ಲಿ ಅದನ್ನು ಜಾರಿ ಮಾಡೋಕ್ಕಾಗಲಿಲ್ಲ. ಅದನ್ನು ಜಾರಿಗಾಗಿ ನಿರಂತರ ಒಂದು ಒತ್ತಡವನ್ನು ಹೇರ್ತಕ್ಕಂಥ ಕೆಲಸ ಈ ವೇದಿಕೆ ಮಾಡಿತು. ಈಗ ಈ ಸಂದರ್ಭದಲ್ಲಿ 2025ರಲ್ಲಿ ಮೊನ್ನೆ ನಡೆದಿರ್ತಕ್ಕಂಥ ಅಧಿವೇಶನದಲ್ಲಿ ಆ ಕಾಯ್ದೆಯನ್ನು ಅವರು ಜಾರಿ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಜಾರಿ ಮಾಡಿದ್ದಾರೆ. ಮತ್ತು ಇದಕ್ಕಿಂತ ಮುಂಚೆ 2023.
ಈ ಸಂದರ್ಭದಲ್ಲಿ ಹುಚ್ಚಾರೆಡ್ಡಿ, ಹುಲಿಗೆಮ್ಮ, ಮಲ್ಲಿಕಾರ್ಜುನ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ನಗರದ ವಾರ್ಡ್ ನಂಬರ್ 29ರ ಎಲ್ಬಿಎಸ್ ನಗರ ಬಡಾವಣೆಗೆ ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿದ್ದು, ಕೂಡಲೇ ಕುಡಿಯುವ ನೀರಿನ ಸಮಸ್ಯೆಯನ್ನು ಬಗೆಹರಿಸುವಂತೆ ನಿವಾಸಿಗಳು ಖಾಲಿ ಬಿಂದಿಗೆಗಳನ್ನು ಹಿಡಿದು ಪ್ರತಿಭಟನೆ ನಡೆಸಿದರು. ನಗರದ ಟಿಪ್ಪು ಸುಲ್ತಾನ್ ಉದ್ಯಾನವನದಲ್ಲಿ ಪ್ರತಿಭಟನೆ ನಡೆಸಿದ ಅವರು, ಎಲ್ಬಿಎಸ್ ನಗರದಲ್ಲಿ ಅನೇಕ ವರ್ಷಗಳಿಂದ ಕುಡಿಯುವ ನೀರಿನ ಸಮಸ್ಯೆ ಇದ್ದು, ಕುಡಿಯುವ ನೀರಿನ ನಳಗಳಲ್ಲಿ ನೀರು ಸಮರ್ಪಕವಾಗಿ ಬರುತ್ತಿಲ್ಲ. ಬಡಾವಣೆಯಲ್ಲಿ 200ರಿಂದ 250 ಕುಟುಂಬಗಳು ವಾಸ ಮಾಡುತ್ತಿದ್ದು, ನಳಗಳಲ್ಲಿ ನೀರು ಬಾರದೆ ತೊಂದರೆ ಅನುಭವಿಸುವಂತಾಗಿದೆ ಎಂದರು. ಸಮಸ್ಯೆ ಕುರಿತು ಅನೇಕ ಬಾರಿ ಪಾಲಿಕೆ ಅಧಿಕಾರಿಗಳಿಗೆ ಹಾಗೂ ಪಾಲಿಕೆ ಸದಸ್ಯರ ಗಮನಕ್ಕೆ ತಂದಿದ್ದು, ಆದರೆ ಯಾವುದಕ್ಕೂ ಸ್ಪಂದಿಸುತ್ತಿಲ್ಲ. ಕೂಡಲೇ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸಿಕೊಡಬೇಕೆಂದು ಆಗ್ರಹಿಸಿದರು.
ನೀರು ಕೊಡದ ಮಹಾನಗರ ಪಾಲಿಕೆಗೆ, ನೀರು ಕೊಡದ ಮಹಾನಗರ ಪಾಲಿಕೆಗೆ.
ಸ್ಥಳಕ್ಕೆ ಪಾಲಿಕೆಯ ಕುಡಿಯುವ ನೀರು ಸರಬರಾಜು ವಿಭಾಗದ ಅಭಿಯಂತರರು ಆಗಮಿಸಿ ಒಂದು ವಾರದೊಳಗೆ ಸಮಸ್ಯೆಯನ್ನು ಬಗೆಹರಿಸುವುದಾಗಿ ಭರವಸೆ ನೀಡಿದರು.
ಕೊಟ್ರು ಫಸ್ಟ್ ಹಾಕ್ತಾರ, ಪೇಪರ್ ಹಾಕ್ತಾರೆ. ಒರಿಜಿನಲ್ ಜೆರಾಕ್ಸ್ ಇರ್ಬೇಕು.
ಬರ್ಲಾರ್ದಕ್ಕೆ ಲೆಕ್ಕ ರೋಡಿಂದ ಮಾಡ್ತಾರೆ.
ನಿನ್ನೆ ನಾನು ಬಂದಿದ್ದೆ, ಆಂಟಿ ಇದ್ರು, ಅವ್ರಿಗೆ ಹೇಳಿದ್ರು ಸಮಸ್ಯೆ. ನಿನ್ನೆ ನಾನು ಖುದ್ದಾಗಿ ಹೋಗಿದ್ದೆ, ರವಿವಾರ ಇತ್ತು. ಅಲ್ಲಿ ಒಂದು ಕನೆಕ್ಷನ್ ಕೊಟ್ರೆ ಅವರಿಗೆ ನೀರ್ ಬರುತ್ತೆ ಅಂತ ಹೇಳ್ತಾ ಇದಾರೆ ಸರ್. ಒಂದು 400, ಒಂದು 200, ಎರಡು ಬೇರೆ ಬೇರೆ ಇದೆ ಸರ್. ಆ 200 ಅಲ್ಲಿ ಬರ್ತಾ ಇಲ್ಲ, 400 ಏನೋ ಲಿಂಕ್ ಮಾಡ್ಬೇಕಂತೆ. ಮುಂಚೆ ಲಿಂಕ್ ಇತ್ತಂತೆ, ಇವ್ರುಗಳೇ ಹೇಳ್ಬಿಟ್ಟು ತೆಗ್ದಿದಾರೆ ಅಲ್ಲೆಲ್ಲ ರಾಜಕೀಯ ಮಾಡಿ, ರಾಜಕೀಯ ವ್ಯಕ್ತಿಗಳು ಮಾಡಿ ತೆಗೆದಿದ್ದಿದೆ. ಲಿಂಕ್ ಮಾಡೋಣ, ಅವರಿಗೆ ನೀರ್ ಬರುತ್ತೆ. ಅವ್ರಿಗೆ ಹೇಳಿದ್ದೇನೆ ಕೂಡ ನಾನು. ಇದ್ದೀರಿ ತಾವು ಸರ್? ಇಲ್ಲಿ ನೋಡಿ, ನಿನ್ನೆ ಯಾರೋ ಇವರು ಬಂದಿದ್ರು, ಇಲ್ಲಿ ಆಂಟಿ ಅವರು ಇದ್ರು. ನಾವು ಹೋಗಿ ನೋಡ್ಕೊಂಡ್ ಬಂದಿದ್ದೇನೆ ಸರ್. ಅಲ್ಲಿ ಆ ಏರಿಯಾದಲ್ಲಿ ನೀರ್ ಬರ್ತಾ ಇಲ್ಲ, ಅಲ್ಲಿ ಮಾಡಿಸ್ಕೊಡ್ತೀವಿ ಅಂತ.
ಒಂದು
ನಾನು ನಿನ್ನೆ ಬಂದಿದ್ದೆ, ಬಂದಿದ್ದೀನಿ, ಬರೋದು ಅವಶ್ಯಕತೆ
ಈಗ ನಾವು
ಬರ್ಲಿಲ್ಲ ಅಂದ್ರೆ ನಾನು ಹೋಗಿದ್ದೀನಿ.
ಅಲ್ಲ, ನೀವು ಹೋಗಿರಂದ್ರೆ ನಾವು ಬಹಳಷ್ಟು ಗಮನಕ್ಕೆ ತಂದಿದ್ದೀವಿ ಸರ್.
ಅವರಿಗೆ ಕೆಲಸ
ಒಂದು ವಾರದಾಗ ರೆಡಿ ಮಾಡಿ ಕೊಡ್ತಾರೆ. ದಯಮಾಡಿ ಸರ್, ಒಂದು ವಾರದಲ್ಲಿ ರೆಡಿ ಮಾಡಿಕೊಡ್ರಿ. ನಮಗೆ ಸಮಸ್ಯೆ ಆಗ್ಲಾರ್ದ ನೋಡ್ಕೊಡ್ರಿ. ಮೊನ್ನೆ ಫೋನ್ ಮಾಡಿ ನಿಮ್ಮವ್ರು ನಾನು ಕಾಬಾರಾಗಿದ್ದೀನಿ.
ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಡ್ತೀವಿ.
ಆಯ್ತು,
ಈಗ ನಾವು
ಅವ್ರು ಹೇಳ ಒಂದು ವಾರ ಟೈಮ್ ಕೊಡೋಣ, ನೀರು ಬರ್ತಾವ. ಎರಡು ಲೈನ್ ಸರ್. ಸರ ಸರ
ಸರ್ ಸರ್ ಇಲ್ಲಿ ನೋಡಿ ಸರ್,
ತೋರಿ ತೋರಿ ಸರ.
ಸರ್ ಇಲ್ಲಿ ನೋಡಿ.
ಸರ್ ಇಲ್ಲಿ ನೋಡ್ರಿ ಸರ್ ಆ ಕಡೆ.
ಪ್ರತಿಭಟನೆಯಲ್ಲಿ ಓಂಕಾರ್ ಯಾದವ್, ಕೈಸರ್ ಹುಸೇನ್, ವೆಂಕಟೇಶ್, ಸಿದ್ದು ಸೂರ್ಯವಂಶಿ, ತಿಮ್ಮಣ್ಣ ಯಾದವ್, ನರಸಿಂಹ, ಶರಣಬಸವ, ವೀರೇಶ್, ರಾಮು, ಗಿರಿಜಮ್ಮ, ಮಲ್ಲಮ್ಮ, ಲಕ್ಷ್ಮಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ನಗರದ ಪಟೇಲ್ ರಸ್ತೆಯ ಬಲರಾಮ್ ಪಾಠಶಾಲೆಯ ಸಿದ್ಧಿವಿನಾಯಕ ವಿಸರ್ಜನೆಯನ್ನ ಭಕ್ತಿ ಭಾವದಿಂದ ಮತ್ತು ಸರಳ ರೀತಿಯಾಗಿ ಆಚರಿಸಲಾಯಿತು. 13ನೇ ದಿನದ ಗಣೇಶ ವಿಸರ್ಜನೆ ಕಾರ್ಯಕ್ರಮವನ್ನು ನಗರದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆಯು ಭಜನೆಯ ಮೂಲಕ ಭಕ್ತಿಯಿಂದ ನೆರವೇರಿಸಲಾಯಿತು. 173 ವರ್ಷಗಳಿಂದ ಯಾವುದೇ ಡಿಜೆ, ಬ್ಯಾಂಡ್ ಬಾಜಾಗಳನ್ನ ಬಳಸದೆ ಸರಳ ಮತ್ತು ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಗುತ್ತಿದ್ದು, 173 ವರ್ಷಗಳಿಂದಲೂ ಸಹ ಒಂದೇ ಮಾದರಿಯ ಗಣೇಶ ಮೂರ್ತಿ ಮತ್ತು ಒಂದೇ ಮಾದರಿಯ ಧಾರ್ಮಿಕ ಕಾರ್ಯಕ್ರಮಗಳನ್ನ ಮಾಡಲಾಗುತ್ತಿರುವುದು ವಿಶೇಷವಾಗಿದೆ.
ಈ ಪುರಾತನವಾಗಿರ್ತಕ್ಕಂಥ ಬಲರಾಮ್ ಪಾಠಶಾಲೆಯ ಈ ವಿಘ್ನೇಶ್ವರನ ವಿಸರ್ಜನೆ 173 ವರ್ಷಗಳಿಂದ ಇದೇ ರೀತಿಯಾಗಿ ಬ್ರಹ್ಮೋತ್ಸವದ ಸ್ವರೂಪದಲ್ಲಿ ಇದೇ ರೀತಿಯಾಗಿ ನಡೆದುಕೊಂಡು ಬರ್ತಾ ಇದೆ. ಇದಕ್ಕೆಲ್ಲರೂ ಈ ಭಕ್ತಾದಿಗಳೆಲ್ಲ ಸಹಕಾರದಿಂದ ಒಂದು ವರ್ಷನೂ ತಪ್ಪದೆ ಈ ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇದೆ. 173 ವರ್ಷದಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಆ ಗಣೇಶನ ಅನುಗ್ರಹ ಪರಿಪೂರ್ಣವಾಗಿ ಎಲ್ಲರ ಮೇಲೆ ಆಗ್ಲಿ ಅಂತ ಹೇಳಿ ಆ ಗಣೇಶನಲ್ಲಿ ಎಲ್ಲರ ಪರವಾಗಿ ನಾನು ಪ್ರಾರ್ಥನೆ ಮಾಡ್ತೀನಿ. ಬೋಲೋ ಗಜಾನನ್ ಮಹಾರಾಜ್ ಕಿ.
ನೇತ್ರದಾನ ಪಾಕ್ಷಿಕ ಅಂಗವಾಗಿ ಸೋಮವಾರ ಬೆಳಗ್ಗೆ ಅಂಬೇಡ್ಕರ್ ವೃತ್ತದಲ್ಲಿ ನೇತ್ರದಾನ ಜಾಥಾ ನಡೆಯಿತು. ಜಾಥಾಕ್ಕೆ ಶಾಂತಮಲ್ಲ ಶಿವಾಚಾರ್ಯ ಸ್ವಾಮೀಜಿ ಹಾಗೂ ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಸುರೇಂದ್ರ ಬಾಬು ಚಾಲನೆ ನೀಡಿದರು. ವೈದ್ಯಕೀಯ, ಅರೆ ವೈದ್ಯಕೀಯ ವಿದ್ಯಾರ್ಥಿಗಳು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಸ್ವಯಂ ಸೇವಾ ಸಂಘಟನೆಗಳು ನೇತ್ರದಾನ ಘೋಷಣೆಗಳೊಂದಿಗೆ ಕುರುಡು ನಡಿಗೆಯಲ್ಲಿ ಪಾಲ್ಗೊಂಡು ಜನರಲ್ಲಿ ಜಾಗೃತಿ ಮೂಡಿಸಿತು. ಜಾಥಾವು ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಎಂಎಂ ಜೋಶಿ ಕಣ್ಣಿನ ಆಸ್ಪತ್ರೆಯಲ್ಲಿ ಮುಕ್ತಾಯಗೊಂಡಿತು. ಅಂತಿಮವಾಗಿ 2024-25ರಲ್ಲಿ ನೇತ್ರದಾನ ಮಾಡಿದ 14 ಮಂದಿ ದಾತರ ಕುಟುಂಬದ ಬಂಧುಗಳಿಗೆ ಸಂಸ್ಥೆಯ ವತಿಯಿಂದ ಪ್ರಶಸ್ತಿ ಪತ್ರ ನೀಡಿ ಗೌರವಿಸಲಾಯಿತು.
ಈ ಸಂದರ್ಭದಲ್ಲಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಸಂಚಾಲಕಿ ಸ್ಮಿತಾ ಅಕ್ಕ, ರಾಷ್ಟ್ರೀಯ ದೇಹಾಂಗದಾನ ಜಾಗೃತಿ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷ ಡಾಕ್ಟರ್ ಶಿವಾನಂದ್ ಹೂಗಾರ್, ಜಿಲ್ಲಾಧ್ಯಕ್ಷ Rajendra Shivale, doctor Suresh Sagarad, doctor Basavaraj Kalasa, Maruti Badiger, doctor Shoaib Usman, doctor Shriraj, Sudha Patil, Raghavendra Navalgund, MM Joshi ನೇತ್ರ ವಿಜ್ಞಾನ ಸಂಸ್ಥೆಯ ಸಿಬ್ಬಂದಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಪ್ರಗತಿ ಪರಿಶೀಲನೆ, ಗೃಹಲಕ್ಷ್ಮಿ ಹಣ ಸಾಲಕ್ಕೆ ಜಮಾ ಮಾಡದಂತೆ ಎಚ್ಚರ ವಹಿಸಿ ಪಾಮಯ್ಯ ಮುರಾರಿ. ಕಾಂಗ್ರೆಸ್ ಕಚೇರಿಯಲ್ಲಿ ಹಲವರು ಪಕ್ಷ ಸೇರ್ಪಡೆ, ಬಡವರ ಪರ ಕಾಂಗ್ರೆಸ್ ಪಕ್ಷ ಎ.ವಸಂತಕುಮಾರ್. ದೇವದಾಸಿ ಕುಟುಂಬಗಳ ಸಮೀಕ್ಷೆ, ಮಕ್ಕಳು ಸೇರಿ ಕುಟುಂಬದ ಮಾಹಿತಿ ಸೇರ್ಪಡೆ ಮಾಡಲಿ ಎಂಆರ್ ಬೇರಿ. ವಾರ್ಡ್ ನಂಬರ್ 29ರಲ್ಲಿ ಕುಡಿಯುವ ನೀರಿನ ಸಮಸ್ಯೆ, ಖಾಲಿ ಕೊಡಗಳನ್ನು ಹಿಡಿದು ನಿವಾಸಿಗಳ ಪ್ರತಿಭಟನೆ. ಬಲರಾಮ್ ಶಾಲೆ ಗಣೇಶ ವಿಸರ್ಜನೆ, ಮಾದರಿಯಾಗಿ ನಡೆದ ಮೆರವಣಿಗೆ. ಮತ್ತು ರಾಯಚೂರಿನಲ್ಲಿ ನೇತ್ರದಾನ ಜಾಥಾ, 500ಕ್ಕೂ ಹೆಚ್ಚು ಮಂದಿ ಭಾಗಿ. ಇದಿಷ್ಟು ಇವತ್ತಿನ ಸುದ್ದಿ. ಪ್ರಮುಖ ಸುದ್ದಿಗಳಿಗಾಗಿ ನೋಡ್ತಾ ಇರಿ MEGHA NEWS.